ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಚಪಾತಿ, ರೊಟ್ಟಿ, ರಾಗಿ ಮುದ್ದೆ, ಅನ್ನ ಇದೆಲ್ಲದಕ್ಕೂ ಹೊಂದ್ಕೊಳ್ಳೋ ಹಾಗೆ ಹೆಸರು ಕಾಳಿನ ಗ್ರೇವಿ ಅಥವಾ ಹೆಸರು ಕಾಳು ಸಾರು ಹೇಗೆ ಮಾಡೋದೆಂದು ನೋಡೋಣ. ನಾನಿಲ್ಲಿ ಒಂದು ಬಟ್ಲಷ್ಟು ಹೆಸರು ಕಾಳನ್ನು ತೊಳೆದು ತಗೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಇದು ಜಾಸ್ತಿ ಪ್ರಮಾಣದ್ದಾಗ್ಬಿಡುತ್ತೆ ಕಾಳನ್ನು ಕುದಿಸಿ ಮಾಡೋದ್ರಿಂದ. ಕಾಳನ್ನು ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ, ಎಷ್ಟು ಜನ ಇದ್ದೇವೋ ನೋಡಿಕೊಂಡೇ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು 5 ಜನಕ್ಕೆ ಆಗೋ ಅಷ್ಟು ಈ ಒಂದು ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ, ಸಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದಂತಹ ಹೆಸರು ಕಾಳಿಗೆ ಕುಕ್ಕರಿಗೆ ಹಾಕ್ಕೊಂಡು 2 ಟೊಮೆಟೊ, 1 ಈರುಳ್ಳಿ, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಸ್ವಲ್ಪ ಅರ್ಶಿಣ ಪುಡಿ ಕೂಡ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು 3 ಸಿಟಿ ಅಂತೂ ಕಂಪಲ್ಸರಿ ಆಗಲೇಬೇಕು. ಹೆಸರು ಕಾಳು ಚೆನ್ನಾಗಿ ಬೆಂದು ಬರುತ್ತೆ. ನೋಡ್ತಾ ಇದ್ದೀರಾ, ಒಂದು 3 ವಿಸಲ್ಸನ್ನು ನಾನು ಹೊಡೆಸ್ಕೊಂಡಿದ್ದೀನಿ. ಚೆನ್ನಾಗಿ ಹೆಸರು ಕಾಳು ಬೆಂದಿದೆ, ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆ. ಆದರೂ ಕೂಡ ಸ್ವಲ್ಪ ನಾವೇನು ಮಾಡಬೇಕಾಗತ್ತೆ, ಮಗಚ್ಕೋಬೇಕಾಗತ್ತೆ. ಮಗಚ್ಕೊಂಡ್ರೆ ಈ ಒಂದು ಸಾರಿನ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನಾವು ಎರಡು ವಿಧದೊಳಗೆ ಸಾರನ್ನು ಮಾಡ್ಕೋಬೋದು. ಹೆಸರು ಕಾಳು ಸಾರನ್ನು ಒಂದು ಹಸಿ ಖಾರ ಕೂಡ ಹಾಕಿನೂ ಮಾಡ್ಕೋಬೋದು, ಲಿಕ್ವಿಡ್ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿಬಿಟ್ಟು, ಇಲ್ಲ ಒಣ ಖಾರನೂ ಕೂಡ ಈ ರೀತಿ ಹಾಕಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಣ ಖಾರ ಹಾಕಿ ಮಾಡಿದ್ದೇನೆ ಇದನ್ನು. ಹಸಿ ಖಾರ ಇಷ್ಟ ಆಗೋರು ಆ ರೀತಿಯೂ ಮಾಡ್ಕೋಬೋದು. ಇವಾಗ ಅದನ್ನು ಮಗುಚ್ಕೊಂಡ ನಂತರ ಒಂದು ಬಾಳಿಗೆಗೆ ಅಥವಾ ಕಡಾಯಿಗೆ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಸಾಸಿವೆ ನೋಡ್ತಾ ಇದ್ದೀರಾ, ಅವು ಚಟಪಟ ಅಂದ ತಕ್ಷಣ ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ನಾನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಂದು 4 ಮೆಣಸಿನ್ಕಾಯಿನ 2 ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಆ ಹಾಕಿದ ಈರುಳ್ಳಿದ್ರೊಳಗೆ ಸ್ವಲ್ಪ ಉಳಿಸ್ಕೊಂಡಿದ್ದೆ, ಅಷ್ಟೇ ಪ್ರಮಾಣದ ಈರುಳ್ಳಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ ಪುಡಿ, ಖಾರ ಪುಡಿ. ಖಾರ ಪುಡಿ ನಮ್ಗೆ ರುಚಿಗೆ ನೋಡಿ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಇವಾಗ ಮಗಚ್ ಇಟ್ಕೊಂಡಂತಹ ಹೆಸರು ಕಾಳನ್ನು ನಾವಿಲ್ಲಿ ಹಾಕ್ಕೋಬೇಕಾಗತ್ತೆ. ನೀಟಾಗಿ ಆ ಒಂದು ಎಣ್ಣೆಯಲ್ಲಿನೇ ಏನಾಗಬೇಕಂದ್ರೆ 2 ಸೆಕೆಂಡ್ ಹಾಗೆ ಫ್ರೈ ಆಗಲಿ ಬಿಟ್ಟು ನಮಗೆ ನೀರು ಯಾವ ಪ್ರಮಾಣದ್ದು ಬೇಕಾಗುತ್ತಲ್ಲ, ಗ್ರೇವಿ ಎಷ್ಟು ಲಿಕ್ವಿಡ್ ಬೇಕೋ ಅಥವಾ ದಪ್ಪಗೆ ಬೇಕೋ ನೋಡ್ಕೊಂಡು ನಾವು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ ಆದರೆ ಟೇಸ್ಟ್ ಭಾಳ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಂಬಾರು ಪೌಡ್ರನ್ನು ಹಾಕಿ, ನಮಗೆ ಇಷ್ಟೇ ಬೇಕಪ್ಪ ರೊಟ್ಟಿ ಚಪಾತಿ ರೈಸ್ಗೂ ನಡೆಯುತ್ತೆ ಅಂದರೆ ಓಕೆ, ಇಷ್ಟರಲ್ಲೇ ಇಟ್ಕೊಂಡು ಕುದಿಸ್ಕೊಂಡು ಇಳಿಸ್ಕೊಂಡ್ರೆ ಮುಗಿಯುತ್ತೆ. ಇಲ್ಲ ಸ್ವಲ್ಪ ನೀರು ಬೇಕಂದರೆ ಸ್ವಲ್ಪ ನೀರನ್ನು ಕೂಡ ನಾವೇನು ಮಾಡ್ಬೋದು, ಆ್ಯಡ್ ಮಾಡ್ಕೋಬೋದು. ರಾಗಿ ಮುದ್ದೆ ಆಯಿತು, ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಒಳ್ಳೆ ರೀತಿಯಾಗಿ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ನೀಟಾಗಿ ಈ ಸಾಂಬಾರು ಕುದೀತಿರ್ಬೇಕಾದ್ರೆ ಇದನ್ನು ನಾವೀಗ ಸರ್ವ್ ಮಾಡ್ಬೋದು. ನೋಡಿ, ಎಷ್ಟು ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಸಿ ಕಾಯಿ ತುರಿ ಹಾಕೋದ್ರಿಂದ ಅದರ ಟೇಸ್ಟ್ ಇನ್ನೊಂಚೂರು ಜಾಸ್ತಿನೇ ಆಗಿ ಬರುತ್ತೆ. ಬಿಸಿ ಬಿಸಿ ನಾನಿಲ್ಲಿ ರೊಟ್ಟಿ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಬೇಕಾದಂತಹ ಸಲಾಡ್, ನಮಗೆ ಬೇಕಾದಂತಹ ವೆಜಿಟೇಬಲ್ಸ್ನ ಕಟ್ ಮಾಡಿಕೊಂಡು ಈ ರೀತಿ ಬಿಸಿ ಆದಂತಹ ಹೆಸರು ಕಾಳು ಸಾರಿನ ಜೊತೆ ರೊಟ್ಟಿಯನ್ನು ಸವಿಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.